ಆರಂಭದಿಂದಲೂ ಸಾಕಷ್ಟು ನಿರೀಕ್ಷೆ ಹುಟ್ಟುಹಾಕಿರುವ, ರಿಷಿ ನಾಯಕರಾಗಿ ನಟಿಸಿರುವ, ನಂದೀಶ್ ಚಿತ್ರಕಥೆ ಬರೆದು ನಿರ್ದೇಶಿಸಿರುವ ರುದ್ರ ಗರುಡ ಪುರಾಣ ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ಚಿತ್ರತಂಡ ಹೇಳಿರುವಂತೆ ರುದ್ರ ಗರುಡ ಪುರಾಣವು ಟಿಪಿಕಲ್ ಕಮರ್ಷಿಯಲ್ ಎಂಟರ್ಟೈನರ್ ಅಲ್ಲ, ಬದಲಾಗಿ ಇದೊಂದು ಮಿಸ್ಟರಿ ಥ್ರಿಲ್ಲರ್ ಸಿನಿಮಾ. ಜೊತೆಗೆ ಗರುಡ ಪುರಾಣದಲ್ಲಿ ಉಲ್ಲೇಖಿಸಿರುವ ಅನೇಕ ಅಂಶಗಳು ಸಿನಿಮಾದಲ್ಲಿ ಬರುತ್ತದೆ. ಹೀಗಾಗಿ ಚಿತ್ರಕ್ಕೆ ಈ ಶೀರ್ಷಿಕೆ ಇಡಲಾಗಿದೆ. ಅದಕ್ಕೆ ತಕ್ಕಂತೆ ಟ್ರೇಲರ್ ಕಟ್ ಕೂಡ ಮಾಡಿದ್ದಾರೆ. ನಟ ರಿಷಿ ಕಾವಲುದಾರಿ ನಂತರ ಮತ್ತೆ ಇಲ್ಲಿ ಪೊಲೀಸ್ ಆಫೀಸರ್ ಆಗಿದ್ದಾರೆ. ಇಲ್ಲಿ ಇವರು ಮಿಸ್ ಆಗಿರುವ ಎಂಎಲ್ಎ ಮಗನನ್ನು ಪತ್ತೆ ಹಚ್ಚುವ ಕೆಲಸ ಮಾಡುತ್ತಾರೆ. ಜೊತೆಗೆ 17A Kaveri express ಎನ್ನುವ 25 ವರ್ಷ ಹಿಂದೆ ಮಿಸ್ ಆಗಿದ್ದ ಬಸ್ ಮತ್ತೆ ಕಾಣಿಸಿಕೊಳ್ಳುತ್ತದೆ. ಬಹುಶಃ ಎಂಎಲ್ಎ ಮಗ ಆ ಬಸ್ನಲ್ಲಿ ಇದ್ನ, ಜೊತೆಗೆ ಎಂಎಲ್ಎ ಮಗ ಪ್ರೀತಿಸಿದ ಹುಡುಗಿ ಯಾರು, ಅವರಿಗೆ ಏನಾಯಿತು ಎನ್ನುವ ರೋಚಕತೆಯನ್ನು ಟ್ರೇಲರ್ ಮೂಡಿಸಿದೆ. ಟ್ರೇಲರ್ನಲ್ಲಿ ಕೇಳಿಬರುವ ಆತ್ಮಗಳು ಬಲಿದಾನ ಕೇಳ್ತಿವೆ, ನರಬಲಿ ಆಗ್ಲೇಬೇಕು ಎನ್ನುವ ಬ್ಲಾಕ್ ಮ್ಯಾಜಿಕ್ ರೀತಿಯ ಡೈಲಾಗ್ಗಳು ಭಾರೀ ಕುತೂಹಲ ಕೆರಳಿಸಿದೆ. ಇಲ್ಲಿ ಮಾಟಮಂತ್ರದ ಸೀಕ್ವೆನ್ಸ್ಗಳಿವೆ, ಆದ್ರೆ ಯಾರು ಯಾತಕ್ಕೆ ಮಾಡ್ತಿದ್ದಾರೆ ಎನ್ನುವ ಗುಟ್ಟನ್ನು ಕ್ಯೂರಿಯಸ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲದೆ ಒಂಥರ ಟೈಮ್ ಟ್ರಾವೆಲ್ನ ಕತೆ ತರನೂ ಇದೆ. ಈ ಹಿಂದೆ ಮಿಸ್ ಆಗಿದ್ದ ಮಿಯಾಮಿ ಪ್ಲೇನ್ನ ಕಥೆಯನ್ನು ಬೇಸ್ ಆಗಿ ತಗೊಂಡಿದ್ದಾರೆ ಅಂತ ಅನ್ಸುತ್ತೆ. ಸಿನಿಮಾದಲ್ಲಿ ಸಾಕಷ್ಟು ಥ್ರಿಲ್ಲಿಂಗ್ ಅಂಶಗಳು, ಟ್ವಿಸ್ಟ್ ಅಂಡ್ ಟರ್ನ್ಗಳಿವೆ ಅಂತ ಟ್ರೇಲರ್ನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಜೊತೆಗೆ ನೆಕ್ಸ್ಟ್ ಪ್ರೋಗ್ರಾಮ್ ಗಣರಾಜ್ಯೋತ್ಸವ ಎಂಬ ಡೈಲಾಗ್ ಮೂಲಕ ಪೊಲೀಸ್ ವ್ಯವಸ್ಥೆಯಲ್ಲಿನ ಕೆಲವು ಸಮಸ್ಯೆಗಳನ್ನು ಟಚ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಮೇಲ್ನೋಟಕ್ಕೆ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಕತೆ ರೀತಿ ಇದೆ. ಚಿತ್ರದ ಟ್ರೇಲರ್ ಕಟ್ ಚೆನ್ನಾಗಿದ್ದು ಜನವರಿ 24ರಂದು ರಾಜ್ಯಾದ್ಯಂತ ಅದ್ದೂರಿಯಾಗಿ ಬಿಡುಗಡೆಯಾಗಲಿದೆ.